ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ವಿಡಿಯೋ ಕುಂಭಮೇಳದ ಬಗ್ಗೆ. ಕುಂಭಮೇಳ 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 ಅಂತ ಕೇಂದ್ರ ಸರ್ಕಾರ ಈ ಕುಂಭಮೇಳದ ಬಗ್ಗೆ ಸಾಕಷ್ಟು ಪ್ರಚಾರಗಳನ್ನು ಮಾಡ್ತಾ, ಅದು ನಮ್ಮ ಸನಾತನ ಧರ್ಮ ಅದು ಇದು ಅಂತ ಹೇಳ್ತಾರೆ. ಏನೋ ಈ ಕುಂಭಮೇಳವನ್ನ ಬಿ ಬಿ ಬಿಜೆಪಿ ಬರಕ್ ಮುಂಚೆನೂ, ಆರ್ ಎಸ್ ಎಸ್ ಬರಕ್ ಮುಂಚೆನೂ, ಮೋದಿ ಬರಕ್ ಮುಂಚೆನೂ ಕೂಡ ನಡ್ಕೊಂಡು ಬರ್ತಾ ಇತ್ತು. ಅದು ಅವ್ರ ಪಾಡ್ಗೋದದು. ಅದು ಒಂದು ಧಾರ್ಮಿಕ ಗುಂಪು ಅದನ್ನ ಮಾಡ್ಕೊಂಡ್ ಬರ್ತಾ ಇತ್ತು. ಅದ್ರ ಪಾಡ್ಗೆ ಅವರು ಆ ನಾಗು ಸನ್ಯಾಸಿಗಳು ಎಷ್ಟೋ ಜನ ತಪಸ್ಸಲ್ಲಿ ಕೂತ್ಕೊಂಡಿರ್ತಾರೆ. ಅವ್ರ ಪಾಡ್ಗೆ ಅವ್ರು ಎಷ್ಟೋ ಸಾರಿ ಊಟ ಮಾಡಿರಲ್ಲ, ಏನೋ ಅವ್ರ ಸಾಧನೆಗಳು ಅದು ಅವ್ರ ಪಾಡ್ಗಿತ್ತು. ಈಗ ಅದನ್ನ ತಗೊಂಬಂದು ಈ ಮೋದಿ ಮತ್ತೆ ಬಿಜೆಪಿಯವರು ಇದು ನಮ್ ಧರ್ಮ ಅಂತಂದ್ರೆ ಅದು ಅವ್ರ ಧರ್ಮ ಮಾಡ್ಕೊಂತ ಇದ್ರೆ ನಮ್ಗೇನ್ ಸಮಸ್ಯೆ ಇಲ್ಲ. ಸಮಸ್ಯೆ ಏನು ಅಂತಂದ್ರೆ ನಮ್ಮನ್ನ ತಗೊಂಡೋಗಿ ಹಿಂದೂ ಧರ್ಮ ಕನೆಕ್ಟ್ ಮಾಡ್ಕೊಳ್ಳಿ ಅಂತಂದ್ರೆ ನಮ್ದು ಬಸವ ಧರ್ಮ, ಕರ್ನಾಟಕದಲ್ಲಿ ನಾವು ನಂಬ್ಕೊಂಡಿರೋದು ಬಸವ ಕ ಬಸವ ಕಲ್ಯಾಣನ, ಬಸವ ಧರ್ಮವನ್ನ, ಮಾನವೀಯ ಧರ್ಮಗಳನ್ನ ನಾವು ಒಪ್ಕೊಂಡಿರೋದು. ಓಕೆ, ಈ ಮಣ್ಣಲ್ಲಿ ಸಾಕಷ್ಟು ಸಾಧ ಸಾಧಕರಿದ್ದಾರೆ. ಬೇಕಾರಾದ್ರೂ ಕುಂಭಮೇಳಕ್ಕೆ ಹೋಗ್ಲಿ, ಸ್ನಾನ ಮಾಡ್ಕೊಂಡು ಅವ್ರ ಭಕ್ತಿ ಭಾವ ತೋರಿಸ್ಕೊಂಡ್ ಬರ್ಲಿ. ಬಟ್ ಅದು ನಮ್ಮ ಪರಂಪರೆ ಅಂತ ನಮ್ಮನ್ನ ಮೆತ್ತಾಕಕ್ ಹೋಗ್ಬಿಡಿ. We try to stay. ನಾವು ಸಿವಿಲೈಸ್ಡ್ ನಾಗರಿಕರು ಬಟ್ಟೆ ಹಾಕೊಂಡಿದೀವಿ. ನಾಗು ಸನ್ಯಾಸಿಗಳು ಬಟ್ಟೆನೇ ಧರಿಸಲ್ಲ. ನಮ್ಮ ನಾಗರಿಕತೆ ಅಂತ ನಾವೆಂಗ್ ಒಪ್ಕೊಳಕ್ಕಾಗ್ತದೆ? ಆ, ಸಾವಿರಾರು ವರ್ಷಗಳ ಹಿಂದೆ ನಗ್ನವಾಗಿದ್ರು, ಹಂಗಾರೆ ಈಗಲೂ ನಗ್ನವಾಗಿರಕ್ಕಾಗ್ತದ? ಅದು ನಮ್ಮ ಪರಂಪರೆ ಅಂತ. ಅದಕ್ಕಿಂತ ಹಿಂದೆ ಕಾಡ ಕಾಡು ಮನುಷ್ಯರ ಜೊತೆ ಕಾಡಲ್ಲಿದ್ರು, ಅದು ನಮ್ಮ ಪರಂಪರೆ. ಮನುಷ್ಯನ ಹೆಣಗಳನ್ನ ತಿನ್ನೋನು ತುಂಬಾ ಏನೋ ಪವರ್ಫುಲ್ ಮಾಡ್ತಾನೆ. ದಯಮಾಡಿ ವೈಜ್ಞಾನಿಕ ಯುಗದಲ್ಲಿ ಪರಂಪರೆ ಬಗ್ಗೆ, ಧರ್ಮದ ಬಗ್ಗೆ ನಮ್ಮೆಲ್ಲರಿಗೂ ನಂಬಿಕೆ ಇದೆ. ಅದನ್ನ ಮೂಢನಂಬಿಕೆಯಿಂದ ನಂಬಕ್ಕೆ ನಾವ್ಯಾರು ರೆಡಿ ಇಲ್ಲ. ಬೇಕಾರೆ ನೀವು ಹೋಗಿ ಮಾಡ್ಕೊಳ್ಳಿ, ನಮಗೂ ಏನಾದ್ರ ಬಗ್ಗೆ ತಕರಾರಿಲ್ಲ. ಹಂಗನ್ಬಿಟ್ಟು ನಮ್ಮನ್ ತಗೊಂಡೋಗಿ ಏ ನಿಮ್ ಹಿಂದೂ ಧರ್ಮ ಸನಾತನ, ಏ ಯಾವನಯ ಬಟ್ಟೆ ಬಿಚ್ಕ ಬಟ್ಟೆ ಬಿಚ್ಚಾಕೊಂಡು ನಗ್ನವಾಗಿದ್ರು ಅದು ಮೂಲ ನಿವಾಸಿಗಳು ನಾವು. ನಾವ ನಾವ ಆ ಲೆವೆಲ್ನವರು. ಹಾ, ಅದಾದ ನಂತರ ನಾಗರಿಕತೆ ಬಂತು, ಸ್ಟೋನ್ ಏಜ್ ಬಂತು, ಚರ್ಮದ ಬಟ್ಟೆಗಳನ್ನ ಹಾಕೊಂಡ್ರು. ಇವತ್ತು ನಾಗರಿಕತೆಯಿಂದ ನಾವು ಬಟ್ಟೆಗಳನ್ನ ಹಾಕಂತ ಇದೀವಿ. ನಾವು ಶವಗಳನ್ನ ತಿನ್ನಕ್ಕಾಗಲ್ಲ, ನಾವು ನಗ್ನವಾಗಿ ಓಡಾಡಕ್ಕಾಗಲ್ಲ. ಅವ್ರು ಮಾಡ್ಕೊಂತಾರೆ ಅಂದ್ರೆ ನಾಗು ಸನ್ಯಾಸಿಗಳು ಅದು ಅವ್ರ ಸಂಪ್ರದಾಯ ಮಾಡ್ಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ. ಬಟ್ ನಮ್ಮನ್ನ ಅವ್ರ ಜೊತೆ ಕನೆಕ್ಟ್ ಮಾಡ್ಕೊಂಡು ನೀವು ಅವರ ಧರ್ಮದವ್ರು, ನಾವು ಇಲ್ಲ ಗುರು, ನಮ್ಗೆಲ್ಲ ನಾಗರಿಕತೆ, ನಾವು ಬಟ್ಟೆ ಹಾಕೊಂಡ್ಲೇಬೇಕು, ನಾವ್ ಏನಂತ ತಿನ್ನಕ್ಕಾಗಲ್ಲ, ನಮ್ಗೆ ಕೆಪಾಸಿಟಿ ಇಲ್ಲ.
ನಮ್ಗೆ ಅದಕ್ಕೆ ಹೋಲಿಕೆ ಮಾಡಕ್ ಹೋಗ್ಬಿಡಿ. ಅದು ಅವರ ಪಾಲನೆ ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ಬಿಜೆಪಿ ಅವ್ರಿಗೆ ಮಾಡಕ್ ಕೆಲಸ ಇಲ್ಲ. ಅವ್ರು ಏನೋ ಪಾಪ ವರ್ಷಾನ್ಗಟ್ಲೆಯಿಂದ ಮಾಡ್ಕೊಂಡಿದ್ದಾರೆ ನಾಗು ಸನ್ಯಾಸಿಗಳು. ಅಲ್ಲೇನೋ ಅಲ್ಲಿ ಸ್ನಾನ ಮಾಡೋದು, ಅವ್ರೇನೋ ಒಂದು ಆಚಾರ ವಿಚಾರ, ಅದನ್ನ ತಗೊಂಬಂದು ನಮಗ್ ತಗಲಾಕಿ ನೀವು ಅವ್ರವ್ರು ಅಂದ್ರೆ ಗುರು ನಾವು ದೂರ ಇದ್ದೀವಿ. ಅವ್ರ ಜೀವನನೇ ಬೇರೆ, ನಮ್ ಜೀವನನೇ ಬೇರೆ, ನಮ್ಗೂ ಅದಕ್ಕೆ ಸಂಬಂಧನೇ ಇಲ್ಲ. ನಮ್ದೇನಿದ್ರು ಬಸವಣ್ಣನ ಪರಂಪರೆ, ಏಕಮಂಟಪ, ಅವ ನಮ್ಮವ ಅವ ನಮ್ಮವ ಅಂತ ಹೇಳ್ಕೊಂಡು ಯಾವ್ದೋ ಆ ಆಸ್ಥಾನದಲ್ಲಿ ಮಂತ್ರಿಯಾಗಿ ನಮ್ಗೆ ವಚನಗಳನ್ನು ಕೊಟ್ಟಂತ ಪರಂಪರೆ ನಮ್ದು, ಕುವೆಂಪು ಪರಂಪರೆ ನಮ್ದು, ಒಗ್ಗಟ್ಟಿನ ಪರಂಪರೆ, ಒಡೆದಾಕ ಪರಂಪರೆ ಇಲ್ಲ ನಮ್ದು, ಗಂಗರ ಪರಂಪರೆ ನಮ್ದು, ಕೃಷ್ಣರಾಜ ಏನೋ ವಿಜಯನಗರ ಸಾಮ್ರಾಜ್ಯ ಪರಂಪರೆ ನಮ್ದು, ಬೆಂಗಳೂರಿಗೆ ನೀರು ಕೊಟ್ಟಿರೋ ಒಡೆಯಾರ್ ಪರಂಪರೆ ನಮ್ದು. ನಮ್ಮದು ಆ ಪರಂಪರೆ ಗುರು. ನಾವೆಲ್ಲ ದ್ರಾವಿಡರು, ಮೂಲ ನಿವಾಸಿಗಳು, ಈ ದೇಶದ ಮೂಲ ನಿವಾಸಿಗಳು. ಅವರು ನಾಗು ಸನ್ಯಾಸಿಗಳು, ಅವರ ಜೀವನ ಶೈಲಿ ಬೇರೆ, ಅವರ ಆಚಾರ ವಿಚಾರ ಬೇರೆ, ಅವರು ಮದುವೆ ಆಗಲ್ಲ, ಅವರ ಜೀವನ ನಗ್ನವಾಗಿರ್ತದೆ. ನಾವು ಅದ್ರ ಬಗ್ಗೆ ಸಮಸ್ಯೆ ಇಲ್ಲ, ತಕರಾರಿಲ್ಲ. ಅದನ್ನ ತಗೊಂಬಂದು ನಮ್ಗೆ ಯಾಕೆ ಹೋಲಿಸ್ತೀರಾ? ನಮಗೂ ಅದಕ್ಕೆ ಸಂಬಂಧ ಏನು? ನಾವು ನಾವೇನೋ ಬೇಜಾರಾದ್ರೆ ಧರ್ಮಸ್ಥಳಕ್ಕೆ ಹೋಗ್ತೀರಿ, ಶೃಂಗೇರಿಗೆ ಹೋಗ್ತೀವಿ, ಹಂಪಿಗೆ ಹೋಗ್ತೀರಿ, ಇನ್ನೂ ತಪ್ಪರೆ ಪಕ್ಕದ ತಿರುಪತಿಗೆ ಹೋಗ್ತೀವಿ. ನಮ್ಮ ಪರಂಪರೆಗಳಿದು. ನೀನ್ ಎಲ್ಲೋ ಕುಂಭಮೇಳ, ಅದು ಅವ್ರ ಪರಂಪರೆ. ಅವರು ನಾಗು ಸನ್ಯಾಸಿಗಳು ಅದನ್ನ ವರ್ಷಾನ್ಗಟ್ಲೆಯಿಂದ ನೂರಾರು ವರ್ಷಗಳಿಂದ ಪರಂಪರೆನ ಮಾಡ್ಕೊಂಬಂದಾರ, ಅವ್ರು ಮಾಡ್ಕೊಂಡ್ಲಿ. ಆ ಪರಂಪರೆನ ತಗೊಂಬಂದ್ ನಾವೇನ್ ಮಾಡ್ಕೊಳ್ಳೋಣ? ಅವ್ರು ಉಗುರು ಕಟ್ ಮಾಡಿಲ್ಲ ಅಂದ್ರೆ ಉಗುರುಗಳು ಹಿಂಗೆಲ್ಲ ಸುತ್ಕೊಂಡಿರ್ತವೆ, ಅದ್ ಉಗುರು ಕಟ್ ಮಾಡಿಲ್ಲ ನ್ಯಾಚುರಲ್ ಆಗಂತದ್ದು. ಅವ್ರು ಬಟ್ಟೆ ಬಿಚ್ಕೊಂಡಿದ್ರೆ ಅದು ಅವ್ರ ಪರಂಪರೆ. ಅದು ಅವರು ಯಾವ್ದೋ ಒಂದು ತಿಥಿ ಸಮಯದಲ್ಲಿ ಅವ್ರು ಸ್ನಾನ ಮಾಡ್ಕೊಂಡು ಅವ್ರ ಆಚಾರ ವಿಚಾರ ಮಾಡ್ಕೊಂಡ್ರೆ ನಮ್ಮನ್ ತಗೊಂಡೋಗಿ ದಯಮಾಡಿ ನಾಗು ಸನ್ಯಾಸಿಗಳಿಗೂ ನೀವೇನೋ ಅವ್ರ ಪರಂಪರೆ ಮಾಡ್ಕೊಳ್ಳಿ. ನಮ್ದು ನೂರಾರು ಪರಂಪರೆ ಇದೆ ಕರ್ನಾಟಕದಲ್ಲಿ. ಬಸವ ಪರಂಪರೆ ಐತೆ, ಕೆಂಪೇಗೌಡರ ಪರಂಪರೆ ಐತೆ, ಆ ಇವ್ರದ್ದು ಏನೋ ಮೈಸೂರು ಒಡೆಯಾರ್ ಪರಂಪರೆ ಇದೆ, ವಿಜಯನಗರ ಸಾಮ್ರಾಜ್ಯದ ಪರಂಪರೆ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಪರಂಪರೆ ಐತೆ. ಎಲ್ಲ ಪರಂಪರೆಗೆ ನಾವು ನಮ್ಮ ಪರಂಪರೆ ಬಿಟ್ಟು ನಾಗು ಸನ್ಯಾಸಿ ಆ, ನಾಗು ಸನ್ಯಾಸಿಗಳ ಹತ್ರ ಯಾ ಸನ್ಯಾಸಿಗಳ ಪರಂಪರೆ ನಾವೇ ಕನೆಕ್ಟ್ ಮಾಡ್ಕೊಳ್ಳೋಣ. They are not getting married, they will not wear clothes. ಅವ್ರ ಬಟ್ಟೆ ಹಾಕನಲ್ಲ, ಅವ್ರ ವೈವಾಹಿಕ ಜೀವನ ಗೊತ್ತಿಲ್ಲ, ಅವರ ಆಚಾರ ವಿಚಾರನೇ ಬೇರೆ. ಇವತ್ತು ಬೆಂಕಿ ಟೆಂಟ್ಗಳು ಬೆಂಕಿ ಇಟ್ಕೊಂಡು ದಗ ದಗ ಅಂತ ಉರ್ದೈತೆ. ಕೇಂದ್ರ ಸರ್ಕಾರದ ಆ ಅದನ್ನ ವ್ಯವಸ್ಥಿತವಾಗಿ ಹ್ಯಾಂಡ್ಲ್ ಮಾಡಕ್ಕೆ ಆಗದಿರ ನೋಡಿ ಇವತ್ತು ಬೆಂಕಿ ಇಟ್ಕೊಂಡಿದೆ. ಯಾವ ಪರಂಪರೆ ಯಾಕ್ರಿ? ನಾವು ಬಟ್ಟೆ ಹಾಕೊಂಡ್ರು ಅವರ ಅವರ ಆಚಾರ ವಿಚಾರನೇ ಬೇರೆ. ನಾಗು ಸನ್ಯಾಸಿಗಳು ಅದನ್ನ ತಗೊಂಬಂದ್ ಯಾಕೆ ನಮಗ್ ತಗಲಾಕ್ತೀರಾ? ನಾನ್ ನನಗ್ ಗೊತ್ತಿಲ್ಲಪ್ಪ. ಈ ಕರ್ನಾಟಕದಲ್ಲಿ ಕೆಲವು ಕಚ್ಚಡಗಳು ಆ ನಮ್ ಪರ ನಮ್ ಪರಂಪರೆ ಅಂತಲ್ಲ, ನಮ್ದು ಬಟ್ಟೆ ಹಾಕೋಣ ಪರಂಪರೆ. ನಮ್ಮ ಹೆಣ್ಮಕ್ಳು ಬಟ್ಟೆ ಹಾಕಂತಾರೆ, ನಾವು ಬಟ್ಟೆ ಹಾಕಂತೀವಿ, ನಮ್ ಪರಂಪರೆ ಅದು. ಏ ನಾಗು ಸನ್ಯಾಸಿಗಳ ಪರಂಪರೆ ನಮ್ಮ ನಮ್ ಪರಂಪರೆ ಹೆಂಗಾಗ್ತದೆ? ಅವ್ರು ಮಾಡ್ಕೊಂಡ್ರೆ ಸಂತೋಷ, ಕೈ ಮುಗಿಯೋಣ.
ಅದನ್ನ ನಾವು ಅಳವಡಿಸ್ಕೊಳಕ್ಕಾಗಲ್ಲ. ನಾಗು ಸನ್ಯಾಸಿಗಳು ಉಗುರು ಬಿಟ್ಕೊಂಡ್ರೆ ನಾನು ಉಗುರು ಬಿಟ್ಕೊಳಕ್ಕಾಗ್ತದ? ನಾಗು ಸನ್ಯಾಸಿಗಳು ಸ್ನಾನ ಮಾಡಲ್ಲ, ನಾನ್ ಸ್ನಾನ ಮಾಡಿದ್ರೆ ಗಬ್ಬವಾಸನೆ ಬರ್ತದೆ ನಾನ್ ಸ್ನಾನ ಮಾಡಿಲ್ಲ ಅಂದ್ರೆ. ನಾಗು ಸನ್ಯಾಸಿಗಳು ಬಾಯಿ ತೊಳಿಯಲ್ಲ, ನಾಗು ಸನ್ಯಾಸಿಗಳು ಹೆಣ ತಿಂತಾರೆ, ನಾನ್ ತಿನ್ನಕ್ಕಾಗ್ತದ? ಅದು ಅವ್ರ ಪರಂಪರೆ. ಮೂವತ್ತು ಸಾವಿರ ಭಾಷೆ, ಅದೇ ಹೇಳ್ತಾರ, ವಿವಿಧತೆಯಲ್ಲಿ ಏದ- ಏಕತೆ. ಭಾರತ ವಿವಿಧ ಜಾತಿ ಧರ್ಮಗಳಲ್ಲಿ ಅವರ ಆಚಾರ ಮಾಡ್ಕೊಳ್ಳಿ, ನಾಗು ಸನ್ಯಾಸಿಗಳ ತರ ನಾವು ಮಾಡ್ಕೊಳಕ್ಕಾಗ್ತದ? ಅದನ್ನ ಹೆಂಗ್ ನಮ್ಮ ಆಚಾರ ವಿಚಾರ ಅಂತ ಹೇಳ್ತೀರಾ ನೀವು? ನಾವ್ಯಾಕೆ ಅವ್ರ ಜೊತೆ ಕನೆಕ್ಟ್ ಮಾಡ್ಕೊಬೇಕು? ಓಕೆ, ಅವ್ರ ಆಚಾರ ವಿಚಾರ ಬಗ್ಗೆ ಗೌರವ ಇದೆ. ನಾವ್ಯಾಕೆ ಏನು ಇದು ಉಗುರು ಬಿಟ್ಕೊಳಕ್ಕಾಗ್ತದ? ನಾನ್ ಜುಟ್ ಬಿಟ್ಕೊಳಕ್ಕಾಗ್ತದ ಹೆಂಡ್ರು ಮಕ್ಕಳನ್ನ ಬಿಟ್ಟು? ನೀವು ಬೇಕಾದ್ರೆ ಬಿಟ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ಅವ್ರ ಪರಂಪರೆ ಬಗ್ಗೆ ನಮ್ಗೇನು ತಕರಾರು ಇಲ್ಲ. ಅವ್ರು ಸ್ನಾನ ಮಾಡ್ಕೊಂಡ್ರೆ ಕುಂಭಮೇಳದಲ್ಲಿ ಸಂತೋಷ. ಅಟ್ಲೀಸ್ಟ್ ಕುಂಭಮೇಳದ ಹೆಸರಲ್ಲಿ ಅವರ ಸ್ವಚ್ಛ ಸ್ವಚ್ಛತೆಯನ್ನ ಗಂಗೆ ಮಾತೆ ತೊಳಿತಾಳೆ, ಸಂತೋಷ. ಅದಕ್ಕೂ ನಮಗೆ ಕರ್ನಾಟಕಕ್ಕೆ ಸಂಬಂಧ ಏನು? ಭಾರತದ ಅವಿಭಾಜ್ಯ ಅಂಗ ಕುಂಭಮೇಳ ನಡೀತದೆ, ಓಕೆ, ನಡ್ಕೊಂಡು ಹೋಗ್ಲಿ. ಒಂದು ಸಾಂಪ್ರದಾಯಿಕ ಆ, ಇದು ವಿಚಾರ, ಸಂತೋಷ. ಬೇಡ ಅಂದ್ರೆ ಯಾರು? ನಮ್ಗೆ ನಮಗೂ ಅದು ಕನೆಕ್ಷನ್ ಏನು? ಕರ್ನಾಟಕದ ಪರಂಪರೆ ಬೇರೆ ಇದೆ, ನಮ್ಮ ಪರಂಪರೆನೇ ಬೇರೆ. ನಾವು ಕ- ಭಾರತದಲ್ಲಿ ಹತ್ತಾರು ಸಾವಿರ ಪರಂಪರೆಗಳಿವೆ. ಅವ್ರ ಪರಂಪರೆ ತಗೊಂಬಂದು ನಮ್ಗೆ ತಗೊಳಕರೆ ಯಾವನು? ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ನಾವು ಅದನ್ನ ಅಗೌರವವಾಗಿ ಇಲ್ಲಿ ಕಾಣಕ್ ಹೋಗಲ್ಲ. ಹಂಗನ್ ಮಾತ್ರಕ್ಕೆ ನಾಗ ಸನ್ಯಾಸಿಗಳ ಜೊತೆಲಿ ಅವ್ರ ತರ ಸ್ನಾನ ಮಾಡಿದ್ರೆ ಇರು, ಬಟ್ಟೆ ಹಾಕಂದ್ರೆ ಇರು, ಉಗುರು ಬಿಟ್ಕ, ಅತ್ತಿನ್ನು ಇತ್ತಿನ್ನು ಎಣ ತಿನ್ನು, ನಮ್ ಕೈಲಿ ಆಗಲ್ಲ ಗುರು. ಇದನ್ನೆಲ್ಲ ಯಾರ ಪರಂಪರೆ ಅಂತ ಯಾಕೆ ಹೇಳ್ತೀರ ಸುಳ್ಳು? Can you come for a debate? ಯಾರಾದ್ರೂ ಡಿಬೇಟ್ ಬರ್ತೀರಾ? ತಾಕತ್ತಿರೋ ಡಿಬೇಟ್ ಬರ್ರೋ, ಡಿಬೇಟ್ ಮಾಡೋಣ. Call for a media, I am ready to debate. ಈ ಪರಂಪರೆಗಳನ್ನ ನಮಗ್ ತೋರಿಸಿ ಏನ್ ಮಾ- ಏನ್ ಮಾಡಕ್ ಹೊರಟಿದ್ದೀರಾ ನೀವು? ಈ ಕಡೆ ತೋರಿಸ್ತೀರಾ ಬಾಹ್ಯಾಕಾಶಕ್ಕೆ ಸೂರ್ಯನ್ಗೆ ಆ, ಏನೋ ಏನೋ ರಾಕೆಟ್ ಬಿಟ್ಟಿದ್ದೀವಿ ಅಂತ. ಇಲ್ಲಿ ನೋಡಿದ್ರೆ ಸ್ಟೋನೇಜು ಸ್ಟೋನೆ ಸ್ಟೋನೇಜ್ ವಾಪಸ್ಸು. ಇವ್ರ ಪರ ಗೌರವ ಇದೆ. ನಾಗೋಪ ನಾಗು ಸನ್ಯಾಸಿಗಳು ಅವ್ರ ಪರಂಪರೆ ಮಾಡ್ಕೊಂತಾರೆ, ನಮ್ದೇನು ತಕರಾರಿಲ್ಲ. ಅವ್ರು ಮಾಡ್ಕೊಂಡ್ರೆ ಅದು ಅವ್ರ ಪರಂಪರೆ. ನಮ್ ಪರಂಪರೆ ಹೆಂಗಾಗತ್ತೆ? ನಮ್ ಪರಂಪರೆ ನಾವು ಎಂ ಎಸ್ ಆಗ್ತಾ ಇದ್ವಿ. ನಾವು ದ್ರಾವಿಡ್ರು, ನಾವು ಮೂಲ ನಿವಾಸಿಗಳು, ನಾವು ಕನ್ನಡಿಗರು. ನಮ್ದು ವಿಜಯನಗರ ಸ- ಹಂಪಿ ಪರಂಪರೆ ಇದೆ, ಒಡೆಯಾರ್ ಪರಂಪರೆ ಇದೆ, ಕೆಂಪೇಗೌಡರ ಪರಂಪರೆ ಇದೆ, ಬಸವ ಪರಂಪರೆ ಇದೆ. ನಮಗ್ ಬೇಜಾರಾದ್ರೆ ಶೃಂಗೇರಿಗೆ ಹೋಗ್ತೀವಿ, ಅಲ್ಲಿ ಸ್ನಾನ ಮಾಡ್ತೀವಿ. ನಮ್ ಬೇಜಾರಾದ್ರೆ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಅಲ್ಲಿ ಸ್ನಾನ ಮಾಡ್ತೀವಿ. ಇನ್ನೂ ಬೇಜಾರಾದ್ರೆ ಹಂಪಿಗೆ ಹೋಗ್ತೀವಿ, ಸ್ನಾನ ಮಾಡ್ತೀವಿ. ಇನ್ನೂ ಬೇಜಾರಾದ್ರೆ ತಿರುಪ್ತಿಗೆ ಹೋಗ್ತೀವಿ, ಗುಂಡೋಡ್ಸ್ಕೊಂತೀವಿ. ಇದು ನಮ್ಮ ಪರಂಪರೆ. ಇದನ್ನ ಬಿಟ್ಟು ನಾಗು ಸನ್ಯಾಸಿಗಳು ಮಾಡೋ ಕೆಲ್ಸಕ್ಕೆ ನಮ್ಮ ಪರಂಪರೆ, ಅವ್ರ ಪರಂಪರೆ ಇರ್ಲಿ, ಅವರು ಹಿಂದೂಗಳೇ ಇರ್ಬೋದು, ಅದು ನಮ್ಮ ಪರಂಪರೆ ಅಲ್ಲ. ನಾವು ಬಟ್ಟೆ ಬಿಚ್ಚಕೊಂಡು ನೋಡಕ್ಕಾಗ್ತದ? ಇವತ್ತಿನ ಸಮಾಜದಲ್ಲಿ ಬಿಡ್ತಾರ? ಬಟ್ಟೆ ಬಿಚ್ಚಕೊಂಡು ನೋಡಿದ್ರೆ ನಮ್ಮನ್ನ ಬಿಡ್ತಾರ? ಹೆಣ ತಿಂದ್ರೆ ಬಿಡ್ತಾರ? It's an offence.
ಹೆಣ ತಿಂದ್ರೆ ಬಿಡ್ತಾರ? It's an offence. ಸತ್ತೋಗಿರೋ ಹೆಣ ತಿನ್ನಕ್ಕಾಗತ್ತ? ನಾನು ತಿಂದ್ರೆ ಇವತ್ತಿನ ಕಾನೂನು ಬಿಡುತ್ತಾ? ಏನ್ ಹೇಳ್ತಾ ಇದ್ದೀರಾ? ನಾನು ಇಷ್ಟಿಷ್ಟದ ಉಗುರು ಬಿಟ್ಕೊಳಕ್ಕಾಗತ್ತ? ನಾನು ಜುಟ್ ಕಟ್ಕೊಳಕ್ಕಾಗತ್ತಾ? ಯಾ ಯಾರಿಗಾರ ಹೇಳ್ತೀರಾ ನೀವು? ಯಾವ ಪರಂಪರೆ ತಗೊಂಬಂದ್ ಯಾರಿಗೋ ಹೇಳ್ತೀರಾ? ಅವ್ರು ಮಾಡ್ಕೊಂಡ್ರೆ ಅದು ಅವರ ಸಮುದಾಯದ ಪರಂಪರೆ, ಮಾಡ್ಕೊಳ್ಳಿ, ನಮ್ದೇನ್ ತಕರಾರಿಲ್ಲ. ನಮ್ಮನ್ನ ಕವಣಗೆ ಅಲ್ಲಿ ಕನೆಕ್ಟ್ ಮಾಡ್ತೀರಾ? ನಾವೆಲ್ಲಿ ಕನೆಕ್ಟ್ ಇಲ್ಲಪ್ಪ. ನೀವು ಬೇಕಾದ್ರೆ ಹೋಗ್ರಿ, ಬಿಟ್ಕೊಳ್ರಿ, ಹೋಗಿ ಹೆಂಗ್ ಮಾಡ್ಕೊಳ್ರಿ, ನಮ್ಗೇನು ಸಮಸ್ಯೆ ಇಲ್ಲ. Why are you why are you forcing us? ನಮ್ಮನ್ನ ಫೋರ್ಸ್ ಮಾಡ್ತಾ ಇದ್ದೀರಾ? ನಮ್ಮ ನಾಗರಿಕ ಜೀವನ ಬೇರೆ ಆಗಿದೆ. ನಾವಿವತ್ತು ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿದ್ದೀರಿ. ನಾವಿವತ್ತು ಬಟ್ಟೆ ಹಾಕಂತೀವಿ, ನಾವಿವತ್ತು ಉಗುರು ಬಿಟ್ಕೊಂಡು ಜೀವನ ಮಾಡಕ್ಕಾಗಲ್ಲ. ನಾವು ಸನ್ಯಾಸಿಗಳ ಜೀ- ನಮ್ಗೆ ಹೆಂಡ್ರು ಮಕ್ಳಿದಾರೆ, ನಾವು ಸನ್ಯಾಸಿಗಳ ಜೀವನ ಮಾಡಕ್ಕಾಗಲ್ಲ. ನಾವು ಸ್ನಾನ ಮಾಡಿದಿರಕ್ಕಾಗಲ್ಲ. ಸ್ನಾನ ಮಾಡಿದ್ರೇನೆ ಒಂದ್ ಮಕ್ಳಿಗೆ ಕಾಯಿಲೆ ಬರ್ತಾವೆ ಬೆಂಗಳೂರಲ್ಲಿ. ನಾವು ಸ್ನಾನ ಮಾಡಿದ್ರೆ ಉಗುರು ಬಿಟ್ಕೊಂಡು ಆ, ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ನಾವು ಮಾಡಕ್ಕಾಗತ್ತಾ? ಅದು ನಾಗ ನಾಗ ಸಾಧುಗಳ ಸಂಪ ಆ, ಪರಂಪರೆ, ನಮ್ದಲ್ಲ. ಅವ್ರು ಮಾಡ್ಕೊಂಡ್ಲಿ. ಅದನ್ನ ಯಾಕೆ ತಗೊಂಬಂದು ನಮ್ಮ ಪರಂಪರೆ ಅಂತೇಳಿ ನಮ್ ತಲೆ ತಿಂತೀರಾ? ಅವನೇನೋ ಮಾಡ್ಕೊಂಡ್ರೆ ನಮ್ಗೇನು? ನಮ್ ಪರಂಪರೆ ಆ, ಬೆಳಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗೋದು, ಬಟ್ಟೆ ಹಾಕೊಳೋದು. ಏನೋ ಮಾಡಕ್ ಕೊಟ್ಟಿದ್ರಲ್ಲಿ, ಏನೋ ಸ್ಟೋನೇಜ್ ಕೊಂಡೋಗ್ಬೇಕಂತಿದ್ದೀರೇನೋ ನಮ್ಮನ್ನ? ಸ್ಟೋನೇಜ್ ಕೊಂಡೋಗ್ಬೇಕಂತಿದ್ದೀರಾ? ಅಲ್ಲಿ ನೋಡಿದ್ರೆ ಮೂನ್ ಮೇಲೆ ರಾಕೆಟ್ ಬಿಟ್ಟಿದ್ದೀನಿ ಅಂತೀರಾ. ಇಲ್ಲಿ ನೋಡಿದ್ರೆ ಏ ಅದು ನಮ್ಮ ಪರಂಪರೆ ಬರ್ರಿ ಅಂತೀರಾ. ಏ ನಾವು ಬಂದು ಬಟ್ಟೆ ಬಿಚ್ಚಕೊಳಕ್ಕಾಗ್ತದ? ನಾವು ಬಂದು ಬಟ್ಟೆ ಬಿಚ್ಚಕೊಂಡು ಓಡಾಡಕ್ಕಾಗ್ತದ ಅಲ್ಲಿ? ಯಾಕೆ? Why are you forcing? Kumbh Mela ಇವತ್ತೆಲ್ಲ, ಮೋದಿ ಬರಕ್ ಮುಂಚೆನೂ ನಡೀತಾ ಇತ್ತು, ಅಮಿತ್ ಶಾ ಬರಕ್ ಮುಂಚೆನೂ ನಡೀತಾ ಇತ್ತು, ಬಿಜೆಪಿ ಹುಟ್ಟಕ್ ಮುಂಚೆನೂ ಕುಂಭಮೇಳ ನಡೀತಾ ಇತ್ತು. ಯಾರು ಹೇಳಿದ್ದು? ಬಿಜೆಪಿ ಹುಟ್ಟಿದ್ಮೇಲೆ ಕುಂಭಮೇಳ ಹುಟ್ಟಿಲ್ಲ. ಕುಂಭಮೇಳ ಬಿಜೆಪಿ, ಆರ್ ಎಸ್ ಎಸ್ ಎಲ್ಲ ಹುಟ್ಟಕ್ ಮುಂಚೆಂದನು ಕುಂಭಮೇಳ ನಡೀತಾ ಇತ್ತು, ನಡ್ಸ್ಕೊಂಡು ಹೋಗ್ತಾ ಇರೋರು. ಅವ್ರದ್ದೇನ್ ತಕರಾರಿಲ್ಲ. ಅದನ್ನ ತಗೊಂಬಂದು ಮಾಧ್ಯಮಗಳ ಮುಂದೆ ತೋರಿಸಿ ಅದು ನಮ್ಮ ಪರಂಪರೆ ಅಂತ. ಅದು ನಾಗ ಪರಂಪರೆ, ನಾಗು ಸಾಧುಗಳ ಪರಂಪರೆ, ನಮ್ಗೇನು ತಕರಾರಿಲ್ಲ, ಮಾಡ್ಕೊಳ್ಳಿ. ನಮ್ಮನ್ನ ಕನೆಕ್ಟ್ ಮಾಡಕ್ ಹೋಗ್ಬಿಡಿ, ಅದು ನಮ್ಮ ಪರಂಪರೆ ಅಂತ. ನಾವು ನಗ್ನವಾಗಿ ಓಡಾಡಕ್ಕಲ್ಲ ಗುರು, ಉಗ್ರೆಲ್ಲ ಬಿಟ್ಕೊಂಡಿರಕ್ಕಾಗ್ತದ ಹಿಂಗೆ? What are you talking? ಏನೋ ಹೇಳ್ತೀರಾ ನೀವೆಲ್ಲ ಲೇ? ಯಾವ ಪರಂಪರೆ ಇದು? ಬಟ್ಟೆ ಹಾಕಂದ್ರೆ ಓಡಾಡಕ್ಕದ ನಗ್ನವಾಗಿ? ಯಾರು ಹೇಳ್ತೀರಾ ನೀವು? ಏ ಏನೋ ಇದು? ಯಾವ ಪರಂಪರೆ ತಗೊಂಬಂತ ಎಲ್ಲ ಹಾಕ್ತಿದ್ರ ನಮ್ಗೆ? ಏನು? Can you debate? I am ready for a debate. ಏ ಕರಿಯಲೇ, ಕರಿಯ ಬಿಜೆಪಿ ಅವ್ರನ್ನ, ಕರಿಯ ಮೋದಿನ, ಆರ್ ಎಸ್ ಎಸ್ ಅವ್ರನ್ನ ಕರೀರೋ. ಯಾವ ಪರಂಪರೆ ಡಿಬೇಟ್ ಮಾಡೋಣ. We are ready for a debate. ಬಟ್ಟೆ ಬಿಚ್ಕೊಂಡಿರಕ್ಕಾಗತ್ತಾ? ಉಗುರು ಬಿಟ್ಕೊಂಡಿರಕ್ಕಾಗತ್ತಾ? ಸತ್ತೋಗಿರೋ ಹೆಣ ನಾನ್ ತಿನ್ನಕ್ಕಾಗತ್ತಾ? ನಾನ್ ತಿನ್ನಲ್ಲ. ಯಾವ ಪರಂಪರೆ ಅದು? ನಾಗು ಸಾಧು ನಾಗು ಸಾಧುಗಳ ಪರಂಪರೆ, ಅವ್ರು ಮಾಡ್ಕೊಳ್ಳಿ, ನಮ್ಗೇನೋ ತರ ನಮ್ಗೇನೋ ತಕರಾರಿಲ್ಲ. ನಮ್ಮ ನಮ್ಮ ಪರಂಪರೆನೇ ಬೇರೆ, ನಾವು ನಾಗರಿಕರು. We have historical evidence of two thousand years. ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಕ- ಆ, ಕರ್ನಾಟಕಕ್ಕೆ. ರಾಜ ಪರಂಪರೆ ಇದೆ, ರಾಜ ಆಳ್ವಿಕೆ ಐತಿ ಇಲ್ಲಿ. ಅವ್ರು ಯಾರು ಬಟ್ಟೆ ಹಾಕಂದಿರೋ ಉಗುರುಗಳು ಈ ತರ ಬಿಟ್ಕೊಂಡು ಸ- ಏನೋ ಆ, ಸ್ನಾನ ಮಾಡ್ತೀರಾ ಯಾರು ಇರ್ಲಿಲ್ಲ. ನಮ್ಮ ಇತಿಹಾಸನೇ ಬೇರೆ ತರ ಇದೆ. ನೀವ್ಯಾಕೆ ನಮ್ಮ ಇತಿಹಾಸ ತಗೊಂಡಾಗ ಅಲ್ಲಿ ಬಿಡ್ತೀರಾ?
ಇವನೇನೋ ಬಿಜೆಪಿ ಅವ್ರಿಗೆ ವೋಟ್ ಬ್ಯಾಂಕ್ ಆಗಬೇಕು, ಪೊಲಿಟಿಕ್ಸ್ ಆಗಬೇಕು, ಕನೆಕ್ಟ್ ಮಾಡ್ಕೊಂತಾರೆ. ನಮ್ಗೂ ಅದಕ್ಕೆ ಹೆಂಗ್ ಸಂಬಂಧ? ಯಾರಿಗಿದೆ debate? Come on, anybody want to debate on this? I am ready for a debate. Historical ಆಗಿ ಎವಿಡೆನ್ಸ್ ಮಾಡ್ಕೊಂಡು ದಾಖಲೆ ಪೂರ್ವಕವಾಗಿ ಇದ್ರ ಮೇಲೆ ಡಿಬೇಟ್ ಮಾಡೋಣ. I am ready for it. ಯಾರ ತಾಕತ್ತಿದೆ ಬರ್ರಲಿ, ಬರ್ರೋ. ಎಣ ಎಣ ನಾ ನಾವ್ ಹೆಣ ತಿನ್ನಕ್ಕಾಗುತ್ತಾ? ನಾನ್ ಹೆಣ ತಿನ್ನಕ್ಕಾಗಲ್ಲ. ಯಾ ಯಾರನ್ನ ತಿಂತೀರಾ? ಚಾಲೆಂಜ್ ಮಾಡ್ತೀರಾ? ತಿಂತೀರಾ ಏನಾದ್ರು ಏನಾದ್ರು ಬರ್ರಿ. ಏ ಯಾವನ ರಾಜಕೀಯಕ್ಕೋಸ್ಕರ ಸನಾತನ ಅಂದ್ರೆ ನಮ್ಮ ತಾತ ಅಜ್ಜಿ ತಾತರೆಲ್ಲ ಸ್ಟೋನ್ ಏಜ್ ಅದಕ್ಕೆ ಮುಂಚೆ ತಿಕಾ ಬಿಟ್ಕೊಂಡಿದ್ರು ಕಾಡಲ್ಲಿ, ಅದು ನಮ್ಮ ಪರಂಪರೆ. ಅದೆಂಗ ಪರಂಪರೆ ಆಗ್ಬಿಡ್ತದೆ? ನಾಗು ಸನ್ಯಾಸಿಗಳ ಪರಂಪರೆ ನಮ್ಮ ಪರಂಪರೆ ಹೆಂಗಾಗ್ಬಿಡ್ತದೆ? ಬೇಕಾದ್ರೆ ಮೋದಿ ಬೇಕಾದ್ರೆ ಹೋಗಲ್ಲಿ ಮಾಡ್ಕೊ ಅಂತ ನಮ್ಗೇನಾಗಬೇಕಾಗತ್ತೆ? We we are we don't have any issues. ಒಬ್ಬ ಕನ್ನಡಿಗನಾಗಿ ಕರ್ನಾಟಕದವನಾಗಿ ನಮ್ಮ ಪರಂಪರೆ ಮುಖ್ಯ. We our own historical values. ನಮ್ಮದೇ ಆದ ಐತಿಹಾಸಿಕ ಬೆಲೆ ಇದೆ ಇದಕ್ಕೆ ಕರ್ನಾಟಕಕ್ಕೆ. ನಾವ್ಯಾಕೆ ಬೇರೆ ಯಾರ್ದೋ ಪರಂಪರೆಯನ್ನು ನಾವ್ಯಾಕೆ ಆರಂಭಿಸ್ಬೇಕು? ನಮ್ಮದೇ ಆದ ಒಂದು ಪರಂಪರೆ ಇದೆ. ಕೆಂಪೇಗೌಡರ ಪರಂಪರೆ ಇದೆ, ಬೆಂಗಳೂರನ್ನು ಕಟ್ಟಿದ್ದಾರೆ, ಬಸವ ಪರಂಪರೆ ಇದೆ. ನಾವೆಲ್ಲರೂ ಒಂದೇ, ಅವ ನಮ್ಮವ ಅವ ನಮ್ಮವ, ಬಸವ ಪರಂಪರೆ ಇದೆ. ಕನ ವಚನಗಳಿವೆ, ವಚನ ಪರಂಪರೆ ಇದೆ. ಅಕ್ಕಮಹಾದೇವಿ ಅವ್ರದ್ದು, ಅಲ್ಲಮ ಪ್ರಭು ಅವ್ರದ್ದು. ಯಾವ ಪರಂಪರೆ ಬೇಕು ಗುರು? ನಾವು ನಾಗ ಸದಸ್ಯ ಸನ್ಯಾಸಿಗಳು ಯಾ ಹೇಳೋನು ಹಂಗೆ ಬಟ್ಟೆ ಬಿಚ್ಚಾಕೊಂಡು ಅಲ್ಲಿ ಹೋಗ್ಬೇಕು. ಬರ್ತೀರಾ? ಬರ್ತೀರೇನ್ರಲ್ಲಿ? ಬಟ್ಟೆ ಬಿಚ್ಚಾಕೊಂಡು ನೀವು ನಾನ್ ಬರ್ತೀನಿ, ನಾನ್ ಬಟ್ಟೆ ಬಿಚ್ಚಲ್ಲ. ನೀವ್ ಹೆಣ ತಿನ್ಬೇಕು, ತಿಂತೀರಾ? ಬಟ್ಟೆ ಬಿಚ್ಚಾಕಂತೀರಾ? ನಾಗು ಸನ್ಯಾಸಿಗಳ ಜೊತೆ ಹಂಗೆ ಹೋಗ್ತೀರಾ? ಹಂಗೆ ಓಡ್ಬೇಕು ನೀವು. ಯಾರ್ಯಾರು ಬೇಕೋ ಹಂಗೆ ಹೋಗ್ಬಿಡಿ, ಬರ್ರಿ. ಬೇಕಾದ್ರೆ ನಾನು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ, ಇಲ್ಲ ಟ್ರೈನ್ ಟಿಕೆಟ್ ಬುಕ್ ಮಾಡ್ತೀನಿ. ಯಾರಿಗೋ ಹೋಲಿಸ್ತಿರಲ್ಲಿ ನಿಮ್ಮ ರಾಜಕೀಯ ತೆವಳಿಗೋಸ್ಕರ ಎಲ್ಲಿಂದ ಎಲ್ತಲಾಗ್ತೀರಾ? ಕನ್ನಡಿಗರಲ್ಲಿ ನಾಗು ಸನ್ಯಾಸಿಗಳಲ್ಲಿ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತೀರಾ? What is the what is the historical evidence? ಏನಿದೆ ನಿಮ್ಮ ಹತ್ರ ಪುರಾವೆಗಳು ಕನೆಕ್ಟ್ ಮಾಡಕ್ಕೆ? ಆಮೇಲೆ ಯಾಕೆ ಕನೆಕ್ಟ್ ಮಾಡ್ಕೊಬೇಕು ನಾವು? ಅವರು ಅವರು ಏನೋ ಅವ್ರ ಜೀವನ ಬೇರೆ, ಬಟ್ಟೆ ಹಾಕೋಣಲ್ಲ, ಸ್ನಾನ ಮಾಡಲ್ಲ, ಹೆಣ ತಿಂತಾರೆ. ಈ ಪರಂಪರೆ ನಮ್ಗೆ ಹೆಂಗ್ ಪರಂಪರೆ ಆಗುತ್ತೆ? ಅವ್ರು ಮಾಡ್ಕೊಂಡ್ರೆ ಮಾಡ್ಕೊಂಡ್ಲಿ ಬಿಡು, we are not bothered. ಮಾತಾಡ್ರಲ್ಲಿ ಯಾವನಾದ್ರೂ ಹೋಗಂಗಿದ್ರೆ ಬರ್ಬೇಕು, ಬರ್ತೀರಾ? ಹಂಗೆ ಹಂಗೆ ನಗ್ನವಾಗಿರ್ಬೇಕು, ಇರ್ತೀರಾ? ಯಾವ ಪರಂಪರೆನಲ್ಲಿ? ನಮ್ದು ಬ ನಮ್ದು ಹದಿಮೂರನೇ ಶತ ಹನ್ನೆರಡನೇ ಶತಮಾನದ ಬಸವಣ್ಣನ ಪರಂಪರೆ, ಹದಿನೈದನೇ ಶತಮಾನದ ಆ ಏನೋ ಆ ಕೆಂಪೇಗೌಡರ ಪರಂಪರೆ, ಕುವೆಂಪು ಅವರ ಪರಂಪರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಹತ್ತೊಂಬತ್ತನೇ ಶತಮಾನದಲ್ಲಿ ಓದಿ ಸಂವಿಧಾನ ಬರೆದು ಕೋಟ ಕಾಣೋ ಪರಂಪರೆ ನಮ್ದು. ಇವತ್ತು ಮೂನು ವೀನಸ್ಗೆ ಹೋಗೋ ಪರಂಪರೆ, ಬೇರೆ ಬೇರೆ ಗ್ರಹಕ್ಕೆ ಹೋಗೋ ಪರಂಪರೆ ನಮ್ದು. ನಾವ್ಯಾಕೋ ಅಲ್ಲಿ ನಾವು ನಾಗ ಸನ್ಯಾಸಿಗಳ ಪರಂಪರೆ ಬಗ್ಗೆ ನಮಗೇನೋ ಅಡ್ಡಿ ಆತಂಕ ಇಲ್ಲ. ಅದನ್ನ ಮಾಧ್ಯಮಗಳು ನಮ್ಮ ಪರಂಪರೆ ಅನ್ಕೊಂಡ್ರೆ ನೀವು ಹೋಗ್ರಿ, ನೀವು ಹೋಗಿ ಅವ್ರ ತರ ಇದ್ದು ಬಿಡಿ, ಬರಕ್ ಹೋಗ್ಬಿಡ್ರಿ ಕರ್ನಾಟಕಕ್ಕೆ. ಏ ಎಲ್ಲಿಂದ ಎಲ್ಗ ತಲಾಗ್ತೀರಾ? What is the historical evidence? ಏನಿದೆ ನಿಮ್ಮ ಹತ್ರ ದಾಖಲೆಗಳು ನಮ್ಮ ಪರಂಪರೆ ಅಂತ ಹೇಳಕ್ಕೆ? ಏನಿದೆ ಎವಿಡೆನ್ಸ್? ಡಿಬೇಟ್ ಬರ್ರಾಲಿ ಮಾಧ್ಯಮದವ್ರೆ, ಒಂದು ಡಿಬೇಟ್ ಅರೇಂಜ್ ಮಾಡಿ. I am ready for a debate.
ಯಾರನ್ನ ಮಿಸ್ಲೀಡ್ ಮಾಡ್ತೀರೋ ನೀವು ಧರ್ಮದ ಹೆಸರಲ್ಲಿ? ಯಾರನ್ನ ನಮಗ್ ಬೇಜಾರಾದ ನಮಗ್ ಬೇಜಾರಾದ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಶೃಂಗೇರಿಗೆ ಹೋಗ್ತೀವಿ, ಕುಕ್ಕೆಗೆ ಹೋಗ್ತೀವಿ, ತಿರುಪತಿಗೆ ಹೋಗ್ತೀವಿ, ಹಂಪಿಗೆ ಹೋಗ್ತೀವಿ. ನೀವು what are you speaking? Can you live? ನಾಗು ಸನ್ಯಾಸಿಗಳ ತರ ಜೀವನ ಮಾಡೋಕ್ಕಾಗತ್ತಾ? ಅದು ಅವ್ರ ಪರಂಪರೆ. ಕರ್ನಾಟಕಕ್ಕೂ ನಾಗು ಸನ್ಯಾಸಿಗಳ ಪರಂಪರೆಗೆ ಎಲ್ಲಿ ಕನೆಕ್ಷನ್? ಯಾವ ಕನೆಕ್ಷನ್ ಇದೆ? What is the historical evidence? You tell me. How are you connecting Nagu community with Kannadigas? ಹೆಂಗ್ ಕನೆಕ್ಟ್ ಮಾಡ್ತಾ ಇದ್ದೀರಾ? ಹಿಸ್ಟಾರಿಕಲ್ ಎವಿಡೆನ್ಸ್ ಇದೆಯಾ? ಏನಾದ್ರು ಪ್ರೂಫ್ಸ್ ಇದೆಯಾ? Let us debate. ಏ ಮನುಷ್ಯ ತರ ಬಿಹೇವ್ ಮಾಡಿ. ಅವ್ರೇನೋ ಅವ್ರ ಪರಂಪರೆ ಮಾಡ್ಕೊಂತಾರೆ, ಅವ್ರ ಪರಂಪರೆ ಮಾಡ್ಕೊಂಡ್ರೆ ನಮ್ಗೇನು? ನೀವು ಧರ್ಮದ ಹೆಸರಲ್ಲಿ ಹುಚ್ಚರಾಟ ಆಡಬೇಡಿ. ನಾವೆಲ್ಲ ನಾಗರಿಕರು. ಆಯ್ತಪ್ಪ, ಯಾವನ ಹೇಳೋನ ಒಬ್ಬನ ಬರ್ತೀರಾ? ಅವ್ರ ತರ ನಾಗ ಸನ್ಯಾಸಿಗಳ ತರ ಬ ನಗ್ನವಾಗಿ ಹೆಣ ತಿಂತೀರಾ? ಅವ್ರ ಸ್ನಾನ ಮಾಡಲ್ಲ, ಮಾಡಿದ್ರೆ ಇರ್ತೀರಾ? ಆ, ಕೈ ಕಾಲು ಆ, ಇವು ಉಗುರು ಕಟ್ ಮಾಡಿದಿರಾ, ವರ್ಷಾನ್ಗಟ್ಲೆ ಇರ್ತೀರಾ? ಜುಟ್ ಬಿಟ್ಕೊಂತೀರಾ? ಬರ್ರಿ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀವಿ ಬೇಕಾರೆ. ನೀವು ಅವ್ರ ಪರಂಪರೆಗೆ ಸೇರ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ನಾವು ನಾಗರಿಕ ಪರಂಪರೆ ಇದ್ದೀವಿ. ನಂಬಿಕೆ ಓಕೆ, ಮೂಢ ನಂಬಿಕೆಗಳ ಬಗ್ಗೆ ನಮಗೆ ನಮಗೆ ತಕರಾರಿದೆ. ಯಾರೋ ಮಾಡೋ ಆಚರಣೆನ ನಾವು ಫಾಲೋ ಮಾಡಿ ನಾವು ಮಾಡಲ್ಲ. ಬೇಕಾದ್ರೆ ಮೋದಿಗೆ ಫಾಲೋ ಮಾಡಕ್ ಹೇಳು, ಅಮಿತ್ ಶಾಗ್ ಫೋನ್ ಮಾಡಕ್ ಹೇಳು. ಬಿಜೆಪಿ ಹುಡುಗರವರೆಲ್ಲ ಇಲ್ಲಿ ಎರಡೆರಡು ರೂಪಾಯಿ ಭಕ್ತರು, ಹೋಗಿ ಹೋಗಿ ನಾಗು ಸನ್ಯಾಸಿಗಳ ಜೊತೆ ಸೇರ್ಕೊಳ್ಳಿ, ನಮ್ಗೇನ್ ತಕರಾರಿಲ್ಲ. ನಮ್ಮನ್ ಫಾಲೋ ಮಾಡಿ ಅಂತ ಹೇಳ್ಬಿಡಿ. ನಾಗು ಸನ್ಯಾಸಿಗಳು ಕರ್ನಾಟಕದ ಇತಿಹಾಸಕ್ಕೂ ಕನೆಕ್ಷನ್ ಇಲ್ಲಿ, ನಮ್ಮ ಇತಿಹಾಸ ಇಲ್ಲಿ, ನಮ್ಮ ಪರಂಪರೆ ಇಲ್ಲಿ. ನಮ್ಮ ಪರಂಪರೆ ಯಾಕೆ ನಾವು ಮರಿಬೇಕು? ಎಲ್ಲಿದೆ? Who is there? Who is connecting? ನಾಗು ಸನ್ಯಾಸಿಗಳ ಪರಂಪರೆಯನ್ನ ಕನ್ನಡಿಗರ ಜೊತೆ ಹೆಂಗ್ ಕನೆಕ್ಟ್ ಮಾಡ್ತೀರಾ? ಯಾ ಯಾವ ಹಿಸ್ಟಾರಿಕಲ್ ಎವಿಡೆನ್ಸ್ ಇದೆ ನಿಮ್ಮ ಹತ್ರ? ಯಾವ ದಾಖಲೆಗಳಿದೆ? ಬರಲೇ, ಡಿಬೇಟ್ ಮಾಡೋ ಬರ್ರ. ಯಾರಿಗ ಹೇಳ್ತೀರಲ್ಲೇ ನೀವು? ಲೇ, ಅವನ್ ಯಾವನೋ ರಾಜಕೀಯ ಮಾಡಕ್ಕೋಸ್ಕರ ಪಾಪ ಅವ್ರೇನೋ ನಾಗ ಸನ್ಯಾಸಿಗಳು ಆ ಹನ್ನೆರಡು ವರ್ಷಕ್ಕೊಂದ್ಸತಿ ಏನೋ ಅವರ ಒಂದು ಆಚಾರ ವಿಚಾರ ಮಾಡ್ಕೊಂತಾರೆ. ಇವನು ಬಿಜೆಪಿ ಅನ್ ಬರಕ್ ಮುಂಚೆ ಐತೆ, ಮೋದಿ ಬರಕ್ ಮುಂಚೆನೂ ಮಾಡ್ಕೊಂತ ಇದ್ರು, ಆರ್ ಎಸ್ ಎಸ್ ಬರಕ್ ಮುಂಚೆ ಮಾಡ್ತಾ ಇದ್ರು. ಕುಂಭಮೇಳ ಇವತ್ತು ನಡೀತಾ ಇಲ್ಲ, ನೂರಾರು ಹತ್ತಾರು ವರ್ಷಗಳ ಇತಿಹಾಸ ಇದೆ, ಅವ್ರು ಮಾಡ್ಕೊಂತಾರೆ, ಅದು ಅವ್ರ ಪರಂಪರೆ. ನಾವು ನಮ್ಮನ್ನ ಯಾಕೆ ಕನೆಕ್ಟ್ ಮಾಡ್ತಾ ಇದ್ದೀರಾ? We don't understand. Why are you misleading the public? Why are you misleading Kannadigas? ಹೆಂಗ ಮಿಸ್ಲೀಡ್ ಮಾಡ್ತೀರಾ ನೀವು? ಲೈ, ಮಾಡಕ್ ಕೆಲ್ಸ ಇಲ್ಲ. ಏ ಇಲ್ಲಿ ಡಿ- ಇಲ್ಲಿ ಮೆಸೇಜ್ ಹಾಕೋನು ಕೆಟ್ಟ ಮೆಸೇಜು. ಏ ಯಾವತ್ತಾದ್ರೂ ಐತಿಹಾಸಿಕವಾಗಿ ಹಿಸ್ಟಾರಿಕಲ್ ಎವಿಡೆನ್ಸ್ ಬಗ್ಗೆ ಓದಿದ್ರೇನಾ? ಸ್ಕೂಲ್ ಹೋಗಿದ್ದೀರಾ? ಕಾಲೇಜ್ ಹೋಗಿದ್ದೀರಾ? ಹೋಗ್ಲಿ, P H D H D ಗೊತ್ತಾ? ಹೋಗ್ಲಿ, ರಿಸರ್ಚ್ ಅಂದ್ರೆ ಗೊತ್ತಾ? ಐತಿಹಾಸಿಕ ಪುರಾವೆ ಅಂದ್ರೆ ಗೊತ್ತಾ? ಹಿಸ್ಟಾರಿಕಲ್ ಎವಿಡೆನ್ಸ್ ಅಂದ್ರೆ ಗೊತ್ತಾ? ಏನು ಗೊತ್ತಿಲ್ಲ. ಪರಂಪರೆ ಅಂದ್ರೆ ಏನು? What is ಆಚರಣೆ ಹೇಳಕ್ಕಾಗುತ್ತೆ ಯಾರ್ಕೈಲಾದ್ರು? Can anybody describe?
ಯಾರು ಬ- ಭಾರತದಲ್ಲಿ ಆ, ಮ- ಆ, ಮೂವತ್ತು ನಲವತ್ತು ಸಾವಿರ ಪರಂಪರೆಗಳಿದೆ. ಯಾವ ಪರಂಪರೆ ಎಲ್ಲಿ ಕನೆಕ್ಟ್ ಮಾಡ್ತೀರಾ? ಅವ್ರವ್ರ ಪರಂಪರೆ, ಯಾರ ಪರಂಪರೆ ಯಾರು ಕನೆಕ್ಟ್ ಮಾಡ್ತೀರಾ? ಕರ್ನಾಟಕದಲ್ಲಿ ನೂರಾರು ಪರಂಪರೆಗಳಿದೆ. ಯಾವ ಪರಂಪರೆ ಎಲ್ಲಿ ಕನೆಕ್ಟ್ ಮಾಡ್ತೀರಾ? ನಾಗು ಸನ್ಯಾಸಿಗಳ ಪರಂಪರೆ ಕರ್ನಾಟಕಕ್ಕೆ ಏನ್ ಸಂಬಂಧ? ಅವ್ರು ಮಾಡ್ಕೊಂಡು ಸಂತೋಷ, ನಮ್ಗೇನ್ ಸಮಸ್ಯೆ ಇಲ್ಲ. ಅದ್ ನಮ್ ಪರಂಪರೆ ಹೆಂಗಾಗುತ್ತೆ? ಏನೋ ಕೆರ ಕಿತ್ತೋಗತ್ತಲ್ಲೇ. ಅ- ಏನೋ ಅಜಿತ್ ಕಿಚ್ಚ ಅಂತೆ ಮಗನೇ, ಸ್ಕೂಲ್ಗೆ ಹೋಗಿಲ್ಲ, ಕಾಲೇಜ್ಗೆ ಹೋಗಿಲ್ಲ ಲೇ, ಎಕಡೆ ಎಕಡಲ್ಲಿ ಬೀಳ್ತವೆ ಯಾ ಅಲ್ಕಟ್. ಎಷ್ಟನೇ ಕ್ಲಾಸ್ ಓದಿದ್ಯಾ ನೀನ್ ಲೇ? ಕಾಲೇಜ್ಗೆ ಹೋಗಿದ್ಯಾ? ಹಲ್ಕಟ್ಗಳ ಕಾಲೇಜ್ ಮೆಟ್ಲತ್ತಿಲ್ಲ ಪರೋಡಿ ನನ್ ಮಕ್ಳ. ಆ ಪರೋಡಿ ಹೇಳ್ಕೊಂಡು ಆ ಕೇಸರಿ ಶಾಲ ಹಾಕೊಂಡು ಆ ಹಿಂದುತ್ವಕ್ಕೆ ಕೆಟ್ಟ ಹೆಸರು ತಗೊಂಬಂದು ಮಕ್ಕಳ ಇಲ್ಲಿ ಬಂದು ಮೆಸೇಜ್ ಹಾಕಿ ಜ ಎಕ್ಕಡದಲ್ಲಿ ಹೊಡ್ತೀನಿ. ಈ ಮಾಧ್ಯಮದವ್ರಿಗೂ ಮಾಡಕ್ ಕೆಲ್ಸ ಇಲ್ಲ. ಏಯ್, ನಾಗು ಸನ್ಯಾಸಿಗಳಿಗೂ ಕರ್ನಾಟಕಕ್ಕೆ ಏನಯ್ಯ? Can any media person explain? ಬರ್ರೋ ಡಿಬೇಟ್ಗೆ, ಯಾರ ಡಿಬೇಟ್ ಕರೀರೋ ಬರ್ತೀವಿ ನಾವು. ಏನ್ ಹಿಸ್ಟಾರಿಕಲ್ ಎವಿಡೆನ್ಸ್ ಇದೆ? ನಾಗು ಸನ್ಯಾಸಿಗಳ ಏನು ಪರಂಪರೆಗೂ ಕರ್ನಾಟಕಕ್ಕೂ ಏನಯ್ಯ connection? What is the connection? Historical evidence ಏನಿದೆ? ಹಿಸ್ಟಾರಿಕಲ್ ಕನೆಕ್ಷನ್ ಏನಿದೆ? ನಾವ್ಯಾಕೆ ಅವ್ರ ಪರಂಪರೆನ ನಮ್ ಪರಂಪರೆ ಅನ್ಕೊಬೇಕು? ಹಿಂದೂಗಳು ಇರ್ಬೋದು, ಸಂತೋಷ. ಹಂಗನ್ ಮಾತ್ರಕ್ಕೆ ಹಂಗನ್ ಮಾತ್ರಕ್ಕೆ What you mean to say? ಏನು ಹುಚ್ಚತನ ಇದು? ಈ ದೇಶದಲ್ಲಿ ನಾವೆಲ್ಲ ಏನು ನಿಮ್ಯಾನ್ಸ್ ಪ್ರಾಡಕ್ಟಾ? ಏ, ನಿಮಗೇನೋ ನಿಮ್ಯಾನ್ಸ್ ಹುಚ್ಚಿಡ್ದಿರ್ಬೋದು, ನಾವು ಪ್ರಶ್ನೆ ಮಾಡ್ತೀವಿ, ಉತ್ತರ ಕೊಡಿ. ನಾಗು ನಾಗು ಸಾಧು ಪನ್ಯ ಪರಂಪರೆಗೂ ಕರ್ನಾಟಕದ ಪರಂಪರೆಗೂ ಕನೆಕ್ಷನ್ ಏನ್ರೋ? Can anybody explain? Historical ಐತಿಹಾಸಿಕ ತಜ್ಞರಿದ್ದೀರಾ, ಮಾಧ್ಯಮಗಳು ಇದೆಯಾ ನಿಮ್ಮ ಹತ್ರ ದಾಖಲೆ ಏನಾದ್ರು? ಹೆಂಗ್ ಕನೆಕ್ಟ್ ಮಾಡ್ತೀರಾ ನೀವು ಅದನ್ನ? ಏಯ್, ಹೇಳೋರು ಕೇಳೋರು ಯಾರು ಇಲ್ವಾ ನಿಮಗೆ ಕರ್ನಾಟಕದಲ್ಲಿ? ಹುಚ್ಚತನ ಆಡ್ತೀರಾ? ಹೊಸ ವರ್ಷ ಮಾಡಬಾರ್ದಂತೆ ಅವ್ನ ಮುತಾಲಿಕ್ಗೆ. ಇಲ್ಲ, ಅಲ್ಲಿ ಹೋಗ್ಬಿಟ್ಟು ನಾಗ ಸನ್ಯಾಸಿಗಳು ನೋಡ್ಕೊಂಬಂದ್ ಬಾರಯ್ಯ, ಬಾ ಹೋಗನ್ ಬಾ ಮುತಾಲಿಕ್, ಬಾ ಅಲ್ಲಿ ಹೋಗೋಣ ಬಾ, ನಾಗ ಸನ್ಯಾಸಿಗಳ ಜೊತೆ ಸೇರ್ಕಣ ಬಾ. ಹಾ, ನಾನ್ ರೆಡಿ ಇದೀನಿ ಬಾ ಮುತಾಲಿಕ್, ಬಟ್ ನೀನ್ ಬಿಚ್ಚಾಕ ರೆಡಿ ಇರ್ಬೇಕಷ್ಟೇ. ಹಾ, ನೀವೆಲ್ಲ ಬರಂಗಿಲ್ಲ, ಬೇಕಾದ್ರೆ ಬಿಚ್ಚಾಕೊಂಡು ಹೋಗೋಣ ಬರ್ರಿ, ನಾವು ಸೇರ್ಕೊಂಡ್ಬಿಡ್ತೀವಿ ಇವತ್ತ. ನಿಮ್ಗೆ ಅದೇ ತಾನೇ ಬೇಕಾಗಿರೋದು. ಬರ್ರಲೇ ಹೋಗೋಣ ಬರ್ರ, ಕಾಸ ಉಣ್ಸ್ಕೊಂಬರ್ರ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಹಂಗೆ ಬೆ- ಹಂಗೆ ಬಟ್ಟೆಗಳು ಬಿಚ್ಕೊಂಡು ನಾವು ಹೊಲ್ಟಾಗಣ ಅಂತ ಅವ್ರ ಜೊತೆ ಬತ್ತೀರೇನ್ರಲ್ಲೇ? ಬತ್ತೀರಾ? ಯಾರ್ಗಾನ ತಾಕತ್ತಿದ್ದೇನಲ್ಲೇ? ಮುತಾಲಿಕನ್ ಕೇಳೋ ಬತ್ತಾನೇನೋ? ಮೊನ್ನೆ ಜನವರಿ ಫಸ್ಟ್ ಏನೋ ನ್ಯೂ ಇಯರ್ ಮಾಡ್ಬೇಡ ಅಂದ, ಬಾರ ಹೋಗೋಣ ನಾಗಳ ಜೊತೆ ಸೆಕೆಂಡ್ ಬರ್ರೋ, ನಾವು ನಮಗೂ ಸಾಕಾಗಿದೆ, ಬಟ್ಟೆ ಬಿಚ್ಚಾಕೊಂಡು ಹೋಗ್ಬಿಡ ಬರ್ರಿ, ತಿಕಾ ಬಿಟ್ಕೊಂಡು ಅವ್ರ ಜೊತೆ ನಾವು ನಗ್ನವಾಗಿ ಹೋಗ್ಬಿಡ ಬರ್ರಿ ಅಂತ.
ಈ ಕರ್ಮ ನಿಮ್ಮನ್ನ ದಿನ ಹೇಳೋದ್ ಬದಲು ಆ ಆರಾಮಾಗಿ ಆ ನಾಗು ಸನ್ಯಾಸಿಗಳ ಜೊತೆ ಹೋಗ್ಬಿಟ್ರೆ ಬೆಸ್ಟ್ ಅನ್ಸ್ತದೆ. ಆಹಾ, thank you. ಏನಾದ್ರೂ ಇದ್ರೆ ಏನಾದ್ರೂ ಇದ್ರೆ ನಿಮ್ಮ ಹತ್ರ ಏನಾದ್ರೂ ತಾಕತ್ತಿದ್ರೆ, ದಾಖಲೆ ಇದ್ರೆ, ಇತಿಹಾಸದ ಪುರಾವೆಗಳಿದ್ರೆ ಬರಲೇ. I am ready, I am ready for a debate, I am ready for a debate. ನಾವು ಬಟ್ಟೆ ಹಾಕೊಂಡ್ರವ್ರು ಬಟ್ಟೆ ಬಿಚ್ಚ ಹಾಕೊಂಡವ್ರು ಅಂದ್ರೆ ಅದು ಅವ್ರ ಪರಂಪರೆ. ನಾವು ಬಟ್ಟೆ ಬಿಚ್ಚಾಕ ರೆಡಿ ಇಲ್ಲ. ನಾನು ಸತ್ತೋಗಿರೋ ಏನೋ ತಿನ್ನಕ್ ನಾನು ರೆಡಿ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾವನು ತಿನ್ನಲ್ಲ, ನಂಗೆ ಗೊತ್ತಿದೆ. ಸುಮ್ಮನೆ ಹುಚ್ಚುಚ್ಚುವಾಗಲ್ಲಿ ಮೆಸೇಜ್ ಹಾಕ್ಬೇಡಿ. ಅಲ್ಲ ಗುರು, ಹಿಂಗೆಲ್ಲ ಬಿಟ್ಕೊಂಡು ಸ್ನಾನ ಮಾಡ್ತೀರಾ, ಬಾಯಿ ತೊಳಿತೀರಾ, ಬ್ರಷ್ ಮಾಡ್ತೀರಾ, ಆ ಟಟ್ಟಿ ಪಟ್ಟಿ ಅಂತ ಯಾರೋ ಮೊನ್ನೆ ಆವಾಗಲೇ ಹಾಕಿದ್ರು, ಏನ್ ಬೇಕಾದ್ರೆ ತಿಂತಾರಂತೆ. ನೀವು ತಿಂತೀರಾ ಟಟ್ಟಿನ? ಏನ್ ಹೇಳ್ತೀರಾ ಗುರು? ಏ what is this? ಅವ್ರಿಗೇನೋ ಪೊಲಿಟಿಕಲ್ ಮೈಲೇಜ್ ಬೇಕು ಮೋದಿ ಅವ್ರಿಗೆ, ಅಮಿತ್ ಶಾಗೆ, ಆರ್ ಎಸ್ ಎಸ್ ಅವ್ರಿಗೆ, ಬಿಜೆಪಿ ಅವ್ರಿಗೆ. ನಮ್ಗೇನ್ ಬೇಕಾಗಿಲ್ಲ. ಪರಂಪರೆ ಇದೆ, ಕರೆಕ್ಟಾಗಿ ಹೇಳಿ. ಕರ್ನಾಟಕಕ್ಕೂ ನಾಗು ಸನ್ಯಾಸಿಗಳಿಗೂ ಪರಂಪರೆ ಕನೆಕ್ಷನ್ ಇಲ್ಲಿ ತೋರಿಸಿ. ಈಗ ಮೊನ್ನೆ ಮುತಾಲಿಕ್ ಹೇಳ್ದ ಒಂದನೇ ತಾರೀಕು ಸೆಲೆಬ್ರೇಟ್ ಮಾಡಂಗಿಲ್ಲ ಅಂತ. ಈಗ ಅದಕ್ಕೇನೋ ಈ ಕ್ರಿಶ್ಚಿಯನ್ಸ್ ಅವ್ರಿಗೂ ನಮ್ಮ ಕನೆಕ್ಷನ್ ಇಲ್ಲ ಅಂತ ಅನ್ಕೊಂಡ್ಬಿಡೋಣ. ನಾಗು ಸನ್ಯಾಸಿಗಳಿಗೂ ನಮಗೂ ಅವ್ರ ಪರಂಪರೆಗೂ ನಮ್ಮ ಪರಂಪರೆಗೂ ಕನೆಕ್ಷನ್ ಎಲ್ಲೈತೆ, ಎವಿಡೆನ್ಸ್ ಎಲ್ಲೈತೆ ತೋರಿಸಿ. I am ready. ನಾನ್ ಬೇಕಾರೆ ಹೋಗೋಣ, ಬೇಕಾರೆ ಬರ್ರ. ಇಲ್ಲಿ ಇಲ್ಲಿ ಹಿಂದುತ್ವನ ಹಿಂದುತ್ವ ಅನ್ಕೊಂಡು ನಾಗು ಸನ್ಯಾಸಿಗಳನ್ನ ಆ ಪರ ವಹಿಸ್ಕೊಂಡು ಮಾತಾಡೋರು ಅಲ್ಲಿ ಬರ್ಬೇಕು. ಅಲ್ಲಿ ನಗ್ನವಾಗಿ ಬಟ್ಟೆ ಬಿಚ್ಚಿ ಹಾಕೊಂಡು ಅವ್ರ ತರನೇ ಎಲ್ಲ ಮಾಡಂಗಿದ್ರೆ ಬರ್ರಿ ಹೋಗೋಣ. ನಾನ್ ಕರೋನಾ ಬಿಟ್ ಬರ್ತೀನಿ ಬೇಕಾರೆ. ಸುಮ್ಮನೆ ಹುಚ್ಚುತನ ಬೇಡ, ಓಕೆ? ನಾವ್ಯಾರು ಕಿವಿ ಮೇಲೆ ಲಾಲ್ ಬಾಗ್ ಇಟ್ಕೊಂಡ್ ಬಂದಿಲ್ಲ ನಿಮ್ಮ ಹುಚ್ಚುತನ ಪ್ರಚಾರ ಮಾಡಕ್ಕೆ. ಮಾಧ್ಯಮ ಅಂತೆ ಮಾಧ್ಯಮ ರೇ, ವೆರಿಫೈ ಮಾಡ್ರಿ. ಅದಂಗ್ರಿ ನಾಗು ಸನ್ಯಾಸಿಗಳ ಪರಂಪರೆ ನಮ್ ಪರಂಪರೆ ಆಗತ್ತೆ? ಅವ್ರ ಪರಂಪರೆ ನಮ್ದ ಹಂಗಿದೆ, ಅವ್ರ ನಾಗರಿಕರಾಗ್ಬೇಕಾಗಿತ್ತು. ಇಲ್ಲ ನಾವು ಅವ್ರ ತರ ಆಗ್ಬೇಕಾಯ್ತು. ನಾವು ಅವ್ರ ತರ ಆಗಲ್ಲ, ಅವ್ರು ನಮ್ ತರ ಆಗಲ್ಲ. ನಮ್ ಪರಂಪರೆ ಹೆಂಗಾಗುತ್ತೆ? Thank you.